Sk News digital ಸುದ್ದಿವಾಹಿನಿಗೆ ಸ್ವಾಗತ.
ಮುಳಬಾಗಿಲು ಗಡಿಭಾಗಕ್ಕೆ ಹೊಂದಿಕೊಂಡಿರುವ ನಂಗಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ 1ರಿಂದ 7ನೇ ತರಗತಿಯವರೆಗೆ ಸುಮಾರು 350ರಿಂದ 400 ಜನ ವಿದ್ಯಾರ್ಥಿಗಳು ಇಲ್ಲಿ ವ್ಯಾಸಂಗ ಮಾಡ್ತಾ ಇದ್ದಾರೆ. ಸುಮಾರು ನಂಗಲಿ ವ್ಯಾಪ್ತಿಯಲ್ಲಿ 10,000 ಜನಸಂಖ್ಯೆ ಇರುವ ಈ ಒಂದು ನಂಗಲಿ ಸುತ್ತಮುತ್ತಲ ಸುಮಾರು 5ರಿಂದ 6 ಖಾಸಗಿ ಶಾಲೆಗಳಿಗೆ ಸರ್ಕಾರ ಪರವಾನಗಿ ಕೊಟ್ಟೈತೆ. ಒಂದು ಅನುದಾನಿತ ಶಾಲೆನೂ ಇದೆ. ನಾವು ಈಗ ನಮ್ಮ ಬೇಡಿಕೆ ಏನಂದ್ರೆ, ಮಾನ್ಯ ಕೋಲಾರ ಜಿಲ್ಲಾ ಉಪನಿರ್ದೇಶಕರಾದಂತಹ ಕೃಷ್ಣಮೂರ್ತಿಯವರವರಿಗೆ ಮತ್ತು BEO ಅವರಿಗೆ ನಾವು ಒಂದು ಮನವಿಯನ್ನು ಮಾಡ್ತಾ ಇದ್ದೀವಿ. ಏನು ಈ ಗಡಿಭಾಗಕ್ಕೆ ಹೊಂದಿಕೊಂಡಿರುವ ನಂಗಲಿಯಲ್ಲಿ 1ನೇ ತರಗತಿಯಿಂದ 7ನೇ ತರಗತಿಯಲ್ಲಿ ಹಿರಿಯ ಪ್ರಾಥಮಿಕ ಶಾಲೆ ಏನಿದೆ, ಅದರಂತೆ ಒಂದು ಸುಸಜ್ಜಿತವಾದ ಒಂದು ಕಟ್ಟಡ ಕೂಡ ಇವತ್ತು ಅದು ಮಂಜೂರಾಗಿ ಅದು ಸಹ ಕಾಮಗಾರಿ ಮುಗಿಯುವ ಹಂತಕ್ಕೆ ಬಂದೈತೆ. ನಾವು 8, 9, 10ನೇ ತರಗತಿಗೆ ಇಲ್ಲಿ ಅನುಮತಿ ಕೊಡಬೇಕು. ಅನುಮತಿ ಕೊಟ್ಟು ಈ ಬಡ ವಿದ್ಯಾರ್ಥಿಗಳಿಗೆ, ಬಡ ಮಕ್ಕಳ, ರೈತ ಕೂಲಿ ಕಾರ್ಮಿಕರ ಮಕ್ಕಳಿಗೆ ಉನ್ನತವಾದ ವಿದ್ಯಾಭ್ಯಾಸಕ್ಕೆ ಅನುಕೂಲ ಮಾಡಿಕೊಡ್ಬೇಕು. ಯಾಕಂದ್ರೆ ಇವತ್ತು ಕೂಲಿ ನಾಲಿ ಮಾಡುವಂತ ಮಕ್ಕಳು ಇವತ್ತು ಖಾಸಗಿ ಶಾಲೆಗಳಲ್ಲಿ ಆ ಒಂದು ಡೊನೇಷನ್ ಹಾವಳಿಯಿಂದ ತಪ್ಪಿಸಿಕೊಳ್ಳಲು ಆಗ್ತಾ ಇಲ್ಲ. ಆದ್ರೂ ಸಹ ಈ ಒಂದು ಖಾಸಗಿ ಶಾಲೆಗಳ ಹಾವಳಿಯ ಮಧ್ಯದಲ್ಲೂ ಸಹ ಈ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಏನು 350ರಿಂದ 400 ಜನ ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ, ವ್ಯಾಸಂಗ ಮಾಡ್ತಾರೆ. ಇಡೀ ಕರ್ನಾಟಕದಲ್ಲೇ ಅಲ್ಲ, ಈ ಒಂದು ಕೋಲಾರ ಜಿಲ್ಲೆ ಹೆಮ್ಮೆ ಅಂತೇಳಿ ಹೇಳಕ್ ನಾವು ಇಚ್ಛೆ ಪಡ್ತೀವಿ. ಅದರಂತೆ ಮಾನ್ಯ ಮುಳಬಾಗಿಲು ಶಾಸಕರಾದ ಸಮೃದ್ಧಿ ಮಂಜಣ್ಣವ್ರಿಗೆ ಮತ್ತೆ ಸಂಬಂಧಪಟ್ಟ ಇಲಾಖೆಯವರಿಗೆ ನಾವು ಮನವಿ ಮಾಡ್ತಾ ಇದ್ದೀವಿ. ಇದೇ ತಿಂಗಳು 28ನೇ ತಾರೀಕು ನಾವು ಈ ಒಂದು ನಂಗಲಿ ಶಾಲೆಯ ಹಿರಿಯ ಪ್ರಾಥಮಿಕ ಶಾಲೆಯನ್ನು 8, 9, 10ನೇ ತರಗತಿಗೆ ಉನ್ನತೀಕರಣ ಮಾಡಿ ಮತ್ತು ಪರವಾನಗಿಯನ್ನು ನೀಡಬೇಕು ಅಂತೇಳಿ ಮಾನ್ಯ ಶಿಕ್ಷಣ ಉಪನಿರ್ದೇಶಕರು ಮತ್ತು BEO ಅವರನ್ನು ಒತ್ತಾಯಿಸಿ, ಇದೇ ಶಾಲೆಯಲ್ಲಿ ರೈತ ಸಂಘ ಮತ್ತು ಪೋಷಕರು ಮಕ್ಕಳೊಳಗೆ ಅಹೋರಾತ್ರಿ ಧರಣಿಯನ್ನು ನಾವು ಹಮ್ಮಿಕೊಂತಾ ಇದ್ದೀವಿ. ಯಾಕಂದ್ರೆ ನಮ್ಮ ಸ್ವಾರ್ಥಕ್ಕೆ ನಾವು ಹಮ್ಮಿಕೊಂತಾ ಇಲ್ಲ. ಇಲ್ಲಿ ಬಡ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ನೀವು 8 ಮತ್ತು 9, 10ನೇ ತರಗತಿಗೆ ಅವಕಾಶ ನೀಡಬೇಕು. ಯಾಕಂದ್ರೆ ನೀವು ಅವಕಾಶ ನೀಡದೇ ಇದ್ದರೆ ಇಲ್ಲಿನ ಸುತ್ತಮುತ್ತಲಿರುವಂತಹ ಖಾಸಗಿ ಶಾಲೆಗಳ ಜೊತೆ ನೀವು ಸಹ ಜೊತೆ ಜಾಮೀಲಾಗಿದ್ದೀರಿ ಅಂತೇಳಿ ನಾವು ಆರೋಪ ಮಾಡ್ತಾ ಇದ್ದೀವಿ. ಈ ಕೂಡಲೇ ಇದಕ್ಕೆ ಸಂಬಂಧಪಟ್ಟ ಎಲ್ಲಾ ಕಡತಗಳು ಸರ್ಕಾರದ ಮಟ್ಟದಲ್ಲಿರೋದ್ರಿಂದ ಮಾನ್ಯ ಉಪನಿರ್ದೇಶಕರು ಈ ಒಂದು ನಂಗಲಿ ಶಾಲೆ ಹಿರಿಯ ಪ್ರಾಥಮಿಕ ಶಾಲೆಯ ಒಂದು ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ 8, 9, 10ನೇ ತರಗತಿಗೆ ಪರವಾನಗಿ ನೀಡಲೇಬೇಕು. ಇಲ್ಲವಾದರೆ 28ನೇ ತಾರೀಕಿನಿಂದ ನಾವು ಅಹೋರಾತ್ರಿ ಧರಣಿಯನ್ನು ಕೂರಿಸಿಕೊಳ್ಳುವ ಮುಖಾಂತರ ನ್ಯಾಯ ಪಡೆದುಕೊಳ್ಳುತ್ತೇವೆ ಅಂತೇಳಿ ಶಿಕ್ಷಣ ಇಲಾಖೆಗೆ ನಾವು ಎಚ್ಚರಿಕೆ ನೀಡ್ತೀವಿ.
ನನ್ನ ಹೆಸರು ಜ್ಯೋತೀಶ್. ನಾನು ಎನ್ ಕುರುಬ್ರಳ್ಳಿಯಿಂದ ಬರ್ತಾ ಇದ್ದೀನಿ. ನಮ್ಮ ಅಪ್ಪ ನಮ್ಮಮ್ಮ ಅವರು ಕೂಲಿ ಮಾಡಿ ಗೌರ್ಮೆಂಟ್ ಶಾಲೆಯಿಂದ ಕಲಿಸ್ತಾ ಇದ್ದಾರೆ. ಪ್ರೈವೇಟ್ ಹೋಗ್ಬೇಕಂದ್ರೆ ಜಾಸ್ತಿ ಲಕ್ಷ ಲಕ್ಷ ಕೊಡಬೇಕು. ಅದರಿಂದ ನಮ್ಮಪ್ಪ ಗೌರ್ಮೆಂಟ್ ಸ್ಕೂಲ್ಗೆ ಹೋಗು, ಚೆನ್ನಾಗಿ ಹೇಳ್ಕೊಡ್ತಾರೆ ಅಂತಂದ್ರು. ಆಮೇಲೆ ನಾನು 2 ದಿವಸ ಬಂದಿದ್ದೀನಿ ಗೌರ್ಮೆಂಟ್ ಸ್ಕೂಲ್ಗೆ. ಒಳ್ಳೆ ಎಜುಕೇಶನ್ ಕೊಟ್ಟರು ನಮಗೆ. ಈ ನಮ್ಮಪ್ಪ ನಮ್ಮಮ್ಮ ಅವರು ಜಾಸ್ತಿ ಬಡವರು, ನಮ್ಗಿಂತ ಅಷ್ಟೊಂದು ರಿಚ್ ಇಲ್ಲ. ಅದರಿಂದ ಗೌರ್ಮೆಂಟ್ ದುಡ್ಡು 9, 10ನೇ ತರಗತಿಯಿಂದ ಪ್ರಾರಂಭ ಮಾಡಬೇಕು. ಇಲ್ಲಾಂದ್ರೆ ನಾವು ಹೋರಾಟ ಮಾಡ್ತೀವಿ.
ನನ್ನ ಹೆಸರು ಹರ್ಷ. ನಾನು ನಂಗಲಿ ಗ್ರಾಮದಿಂದ ಬರ್ತಾ ಇದ್ದೇನೆ. ಇಲ್ಲಿ ನಮಗೆ 8ನೇ ಕ್ಲಾಸ್ ತನಕ ಇದೆ. ನಮಗೆ 9, 10 ಕೂಡ ಬೇಕು. ಕಟ್ಟಡ ಎಲ್ಲ ಮಾಡ್ತಾ ಇದ್ದಾರೆ. ಸ್ಕೂಲ್ ಎಲ್ಲ ದೊಡ್ಡದು ಮಾಡ್ತಾ ಇದ್ದಾರೆ. ಎಲ್ಲ ಟೀಚರ್ಸು ಎಲ್ಲ ಕೋಚಿಂಗ್ ಕೊಡ್ತಾರೆ. ಆದ್ರೆ ನಮ್ಗೆ 9th 10th ಮಾತ್ರ ಇಲ್ಲ. 9th 10th ಇದ್ರೆ ನಮ್ಗೆ ತುಂಬಾ ಅನುಕೂಲ ಆಗುತ್ತೆ. ನಮ್ಮ ಅಪ್ಪ ಅಮ್ಮ ಎಲ್ಲ ಕೂಲಿಗೆ ಹೋಗಿ ಕಳಿಸ್ತಾರೆ ಚೆನ್ನಾಗಿ ಓದ್ಕೊಂಡೆ ಅಂತ. ಇಲ್ಲಿ ನಾವು 9 ಟು 10ಗೋಸ್ಕರ ಪ್ರೈವೇಟ್ ಸ್ಕೂಲ್ಗೆ ಹೋಗ್ಬೇಕಾ? ಗೌರ್ಮೆಂಟ್ ಅಲ್ಲಿ ಹೋಗ್ಬಾರ್ದ? ಬೇಕೇ ಬೇಕು ನಮ್ಗೆ. 9 ಟು 10th ಬೇಕೇ ಬೇಕು. ಇಲ್ಲಾಂದ್ರೆ ನಾವು ಹೋರಾಟ ಮಾಡ್ತಾನೆ ಇರ್ತೀವಿ.
ನನ್ನ ಹೆಸರು ನಾಗೇಶ್ ಅಂತ. ನಂಗಲಿಯಲ್ಲಿ 7ನೇ ತರಗತಿವರೆಗೂ, 5ನೇ ತರಗತಿವರೆಗೂ ಶಾಲೆ ಇದೆ. 8ರಿಂದ 9, 10 ಶಾಲೆ ಇಲ್ಲ. ಅದಕ್ಕೆ ಸ್ಕೂಲಲ್ಲಿ 8, 9 ಶಾಲೆ ಬೇಕು ಅಂತ ಓದ್ತಾ ಇದ್ದೀನಿ.